ಮೂಡ ಹಗರಣದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ಭ್ರಷ್ಟಾಚಾರವನ್ನು ಮಾಡಿದಂತ ಎಲ್ಲರಿಗೂ ಜೈಲು ಶಿಕ್ಷೆಗೆ ಆಗಬೇಕು ಅಂತಕ್ಕಂತ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಬೀದರ್ ಹಮ್ಮಿಕೊಂಡಿದೆ. ಈ ಹೋರಾಟದಲ್ಲಿ ಭಾಗವಹಿಸಿದಂತ ಬೀದರ್ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದಂತ ಸೋಮನಾಥ್ ಪಾಟೀಲ್ ಅವರೇ, ರಾಜ್ಯದ ಕಾರ್ಯದರ್ಶಿಗಳು ಸಹೋದರರಾದಂತ ಶಾಸಕರಾದಂತ ಶೈಲೇಂದ್ರ ಬೆಲ್ದಾಳೆ ಅವರೇ, ಮಾಜಿ ಮಂತ್ರಿಗಳು ಹಾಲಿ ಶಾಸಕರು ಆದಂತ ಹಿರಿಯರಾದಂತ ಪ್ರಭು ಚವ್ಹಾಣ್ ರವರೇ, ಹುಮ್ನಾಬಾದಿನ ಶಾಸಕರಾದಂತ ಸಿದ್ದು ಪಾಟೀಲ್ ರವರೇ, ಇನ್ನೋರ್ವ ಬಿಜೆಪಿ ಮುಖಂಡರಾದಂತ ಈಶ್ವರ್ ಸಿಂಗ್ ಠಾಕೂರ್ ಅವರೇ ಹಾಗೂ ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲ ಪಕ್ಷದ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನಿಮ್ಮೆಲ್ಲರಿಗೂ ವಿಶೇಷವಾಗಿ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ಈ ರಾಜ್ಯದ ಕ್ರಿಯಾಶೀಲ ಅಧ್ಯಕ್ಷರು ಆದಂತ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರು ಆದಂತಹ ಆರ್ ಅಶೋಕ್ ರವರ ನೇತೃತ್ವದಲ್ಲಿ ಇವತ್ತು ಈ ಮೂಡ ಹಗರಣದ ವಿರುದ್ಧವಾಗಿ ಸುಮಾರು ಒಂದು ಲಕ್ಷ ಜನ ನಾವು ಬೆಂಗಳೂರಿನಿಂದ ಮೈಸೂರಿನವರೆಗೆ ಒಂದು ನೂರ ನಲವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದೆವು ನಾವು. ಇವತ್ತು ಮೂಡ ಹಗರಣ ಇರಬಹುದು, ವಾಲ್ಮೀಕಿ ಹಗರಣ ಇರಬಹುದು, ಈ ಸರ್ಕಾರ ಹಾಡು ಹಗಲೇ ಭ್ರಷ್ಟಾಚಾರವನ್ನ ಮಾಡ್ತಕ್ಕಂಥದ್ದು ನಮ್ಮ ಘನವೆತ್ತ ರಾಜ್ಯಪಾಲರು ಮನಗಂಡು ಮುಖ್ಯಮಂತ್ರಿಗೆ ಅಭಿಯೋಜನೆಯನ್ನ ಪ್ರಾಸಿಕ್ಯೂಷನ್ ಮುಖಾಂತರ ನೋಟಿಸ್ ಕೊಟ್ಟಿದ್ದು ಬಹುತೇಕ ಆ ಕಾಂಗ್ರೆಸ್ನವರಿಗೆ ಬಹುತೇಕ ನಿದ್ದೆ ಹಾರೋಗಿದೆ. ಸ್ನೇಹಿತರೆ, ತಾವೆಲ್ಲರೂ ಕೇಳಿದ್ದೀರಿ, ಇದೇ ಪ್ರಸಂಗ ಸನ್ಮಾನ್ಯ ನಮ್ಮೆಲ್ಲರ ರೈತ ನಾಯಕರು, ಹಿರಿಯರು, ಈ ರಾಜ್ಯ ಕಂಡಂತ ಆದರ್ಶ ರಾಜಕಾರಣಿ ಬಿ ಎಸ್ ಯಡಿಯೂರಪ್ಪನವರಿಗೂ ಕೂಡ ಹಿಂದಿನ ರಾಜ್ಯಪಾಲರಾದಂತಹ ಹಂಸರಾಜ್ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ ಮಾಡಿದಾಗ ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದ್ರು, ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು, ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ಹೇಳಿದ್ದು ಬಹುತೇಕ ಇನ್ನೂ ನಮ್ ಕಿವಿಯೊಳಗ ಆ ಶಬ್ದ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಎಲ್ಲ ನೋಡ್ದಲ್ಲಿ ಹೇಳ್ತಾ ಇದ್ರಿ, ನಾನೊಬ್ಬ ಭಾರಿ ಶುದ್ಧ, ನಾನು ನನ್ನ ಮೇಲೆ ಒಂದೂ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಇವತ್ತು ಇಡೀ ರಾಜ್ಯದ ಜನ ನಿಮ್ಮ ಧರ್ಮ ಪತ್ನಿ ಹೆಸರಿನ ಮೇಲೆ ಹದಿನಾಲ್ಕು ಪ್ಲಾಟ್ಗಳನ್ನ ತಾವು ಮಾಡಿದ್ದು. ಇವತ್ತೇನು ಮೈಸೂರಿನ ಜನ ಬಡವರು, ನಾನು ಒಂದು ಮೈಸೂರಿನಲ್ಲಿ ಒಂದು ಪ್ಲಾಟ್ ತಗೊಂಡು ಮನೆ ಕಟ್ಕೋಬೇಕಂತಕ್ಕಂತ ಸಾಕಷ್ಟು ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ತಮ್ಮಿಂದಾಗಿದೆ. ಅದು ತಮ್ಮ ಧರ್ಮ ಪತ್ನಿ ಹೆಸರಿನ ಮೇಲೆ. ಇವತ್ತು ವಾಲ್ಮೀಕಿ ಹಗರಣ, ಅದೆಷ್ಟು ಸಾವಿರ ಜನ, ಲಕ್ಷ ಜನ, ಎಸ್ ಸಿ ಎಸ್ ಟಿ ಜನ ಲೋನ್ ಸಿಗಬೇಕು, ಗಾಡಿ ತಗೋಬೇಕು, ವ್ಯವಹಾರ ಮಾಡ್ಬೇಕಂತೇಳಿ ಕನಸು ಕಟ್ಟೋರು ಕನಸು ಕಟ್ಕೊಂಡ್ಕೊಂಡಂತ ಅವ್ರ ಹೊಟ್ಟೆ ಮೇಲೆ ಬರೆ ಇರ್ತಕ್ಕಂತ ಕೆಲಸ ಈ ಸರ್ಕಾರ ಮಾಡಿದೆ. ನಮಗೆ ವಿಶ್ವಾಸ ಇದೆ, ಇನ್ನೇನು ಕೆಲವೇ ದಿವಸಗಳಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆ ಆಗ್ತದೆ ಮತ್ತು ನಮ್ಮೆಲ್ಲರ ಹೋರಾಟದ ಫಲವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಬಿ ಎಸ್ ಯಡಿಯೂರಪ್ಪನವರ, ರಾಜ್ಯದ ಅಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಕೆಲವೇ ದಿವಸಗಳಲ್ಲಿ ಜೈಲಿಗೆ ಹೋಗ್ತಕ್ಕಂಥದ್ದು ನಾವೆಲ್ಲರೂ ಕಣ್ಣಾರೆ ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಹೋರಾಟ ಇವತ್ತಿಗಷ್ಟೇ ನಿಲ್ಲೋದಿಲ್ಲ. ಈ ರಾಜ್ಯದ ಏಳು ಕೋಟಿ ಜನರಿಗೆ ನ್ಯಾಯ ಸಿಗ್ತಕ್ಕಂತ, ನ್ಯಾಯ ಕೊಡಿಸ್ತಕ್ಕಂತ ಹೋರಾಟ ಇದು. ಹಾಗಾಗಿ ನಮಗೆ ವಿಶ್ವಾಸ ಇದೆ, ಇವತ್ತೇನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು.